ಈ ಆರು ರಾಶಿಯವರಿಗೆ ಧನಯೋಗದಿಂದ ಝಣ ಝಣ ಕಾಂಚಣ ಇವರ ಸುವರ್ಣ ಸಮಯ ಇನ್ಮೇಲೆ ಶುರು. ಈ ವರ್ಷ ಭರಣಿ, ರೋಹಿಣಿ, ಪುಷ್ಯ, ಹಸ್ತ, ಸ್ವಾತಿ ಮತ್ತು ಉತ್ತರಾಷಾಢ ನಕ್ಷತ್ರಗಳಲ್ಲಿ ಜನಿಸಿದವರಿಗೆ ರಾಜಯೋಗ, ಧನಯೋಗಗಳು ಪ್ರಭಾವ ಬೀರುತ್ತವೆ. ಇದರಿಂದ ಈ ಆರು ರಾಶಿಗಳಲ್ಲಿ ಶುಭ ಫಲಗಳು ಕಂಡುಬರುತ್ತವೆ. ಆ ರಾಶಿಯ ಕುರಿತು ಇಲ್ಲಿದೆ ನೋಡಿ ಸಂಕ್ಷಿಪ್ತ ವಿವರ. ಗ್ರಹಗಳು ಸಂಚಾರ ಮಾಡುವುದರಿಂದ ಅನೇಕ ಯೋಗಗಳು ಸೃಷ್ಟಿಯಾಗುತ್ತದೆ. ಕೆಲವೊಂದು ಯೋಗಗಳು ಒಳ್ಳೆಯದನ್ನು ಮಾಡಿದರೆ ಇನ್ನು ಕೆಲವೊಂದು ಯೋಗಗಳು ಸಮಸ್ಯೆಗಳನ್ನು ಉಂಟು ಮಾಡುತ್ತದೆ. ಆದರೆ ಇನ್ನೂ ಕೆಲವು ಯೋಗಗಳಿದ್ದು ಅದು ಬದುಕನ್ನು ಬದಲಾಯಿಸುವ ಶಕ್ತಿಯನ್ನು ಹೊಂದಿರುತ್ತದೆ. ಕೆಲವರಿಗೆ ಜಾತಕದಲ್ಲಿಯೇ ವಿಶೇಷ ಯೋಗಗಳು ಬರುತ್ತದೆ. ಆ ಯೋಗ ಇದ್ದರೆ ಅವರನ್ನು ಯಾರೂ ಕೂಡ ತಡೆಯೋಕೆ ಆಗಲ್ಲ. ಆ ಯೋಗವೇ dhana yoga. ಜಾತಕದಲ್ಲಿ dhana yoga ಇದ್ದರೆ ಯಾವುದೇ ಸಮಸ್ಯೆ ಇದ್ದಲ್ಲಿಯೂ ಹಣಕಾಸಿನ ವಿಚಾರವಾಗಿ ಸಮಸ್ಯೆಗಳಾಗುವುದಿಲ್ಲ. ಈ ಯೋಗ ಸದ್ಯ ಕೆಲ ರಾಶಿಯವರ ಜಾತಕದಲ್ಲಿದ್ದು ಆ ರಾಶಿಗಳು ಯಾವುವು ಹಾಗೂ ಯಾವ ರೀತಿ ಲಾಭವಾಗುತ್ತದೆ ಎಂಬುದು ಇಲ್ಲಿದೆ. ಈ ವರ್ಷ ಭರಣಿ, ರೋಹಿಣಿ, ಪುಷ್ಯ, ಹಸ್ತ, ಸ್ವಾತಿ ಮತ್ತು ಉತ್ತರಾಷಾಢ ನಕ್ಷತ್ರಗಳಲ್ಲಿ ಜನಿಸಿದವರಿಗೆ ರಾಜಯೋಗಗಳು, ಧನಯೋಗಗಳು ಪ್ರಭಾವ ಬೀರುತ್ತದೆ. ಜ್ಯೋತಿಷಶಾಸ್ತ್ರದ ಪ್ರಕಾರ ವರ್ಷ ಭರಣಿ, ರೋಹಿಣಿ, ಪುಷ್ಯಮಿ, ಹಸ್ತ, ಸ್ವಾತಿ ಮತ್ತು ಉತ್ತರಾಷಾಢ ನಕ್ಷತ್ರಗಳಲ್ಲಿ ಜನಿಸಿದ ಜನರು ಅನೇಕ ರೀತಿಯ ಅದೃಷ್ಟವನ್ನು ಅನುಭವಿಸುವ ಸಾಧ್ಯತೆ ಇದೆ. ರಾಜಯೋಗ ಮತ್ತು ಧನಯೋಗದ ಜೊತೆಗೆ ಅವರು ಪ್ರಮುಖ ಆಸೆಗಳ ಈಡೇರಿಕೆ, ಉತ್ತಮ ಆರೋಗ್ಯ ಮತ್ತು ಕೆಲವು ಸಮಸ್ಯೆಗಳು ಮತ್ತು ಒತ್ತಡಗಳಿಂದ ಪರಿಹಾರವನ್ನು ಅನುಭವಿಸುತ್ತಾರೆ. ಆ ರಾಶಿಯವರ ಹೆಸರು ಇಲ್ಲಿದೆ ನೋಡಿ. 1. ಮೇಷರಾಶಿ. ಈ ರಾಶಿಚಕ್ರದ ಜನರ ಉದ್ಯೋಗಿಗಳ ಬೇಡಿಕೆ ಗಮನಾರ್ಹವಾಗಿ ಹೆಚ್ಚಾಗುತ್ತದೆ. ಉದ್ಯೋಗದಲ್ಲಿ ಬಡ್ತಿ, ಸಂಬಳ ಹೆಚ್ಚಳ ಮುಂತಾದ ಶುಭ ಬೆಳವಣಿಗೆಗಳು ಕಂಡುಬರುತ್ತವೆ. ಆದಾಯ ಹೆಚ್ಚಾಗಬಹುದಷ್ಟೇ, ಕಡಿಮೆಯಾಗುವುದಿಲ್ಲ. ವೃತ್ತಿಪರ ಮತ್ತು ಉದ್ಯೋಗ ಉದ್ದೇಶಗಳಿಗಾಗಿ ವಿದೇಶ ಪ್ರಯಾಣ, ನಿರುದ್ಯೋಗಿಗಳಿಗೆ ವಿದೇಶಿ ಕೊಡುಗೆಗಳು ಸಿಗುತ್ತವೆ. ವೃತ್ತಿ ಮತ್ತು ವ್ಯವಹಾರದಿಂದ ಆದಾಯ ಹೆಚ್ಚಾಗುತ್ತದೆ. 2. ವೃಷಭ ರಾಶಿ. ಈ ರಾಶಿಯ ಜನರ ಕೆಲಸದಲ್ಲಿ ಬಡ್ತಿ ಸಿಗಲಿದೆ. ಸಂಬಳ ಹೆಚ್ಚಾಗುತ್ತದೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ವಿರಾಮವಿಲ್ಲದ ಪರಿಸ್ಥಿತಿ ಇರುತ್ತದೆ. ಆರೋಗ್ಯವೂ ಕೂಡ ಬಹಳಷ್ಟು ಸುಧಾರಿಸುತ್ತದೆ. ಹಲವು ಮೂಲಗಳಿಂದ ಆದಾಯ ಹೆಚ್ಚಾಗುತ್ತದೆ. ಸಂಪತ್ತು ಬಹಳವಾಗಿ ಬೆಳೆಯುತ್ತದೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಲಾಭ ಹೆಚ್ಚಾಗುತ್ತದೆ.
3. ಸಿಂಹರಾಶಿ. ಹಲವು ದಿಕ್ಕುಗಳಿಂದ ಆದಾಯ ಹೆಚ್ಚಾಗುತ್ತದೆ. ಹಠಾತ್ ಆದಾಯದ ಸಾಧ್ಯತೆಯೂ ಇದೆ. ಆರೋಗ್ಯವು ಬಹಳಷ್ಟು ಸುಧಾರಿಸುತ್ತದೆ. ತರಬೇಕಾದ ಎಲ್ಲ ವಸ್ತುಗಳು ಸಿಗುತ್ತವೆ. ಆಸ್ತಿ ವಿವಾದಗಳು ಅನುಕೂಲಕರವಾಗಿ ಬಗೆಹರಿಯುತ್ತವೆ. ತಂದೆಯ ಕಡೆಯಿಂದ ಆಸ್ತಿ ಬರುತ್ತದೆ. ಮನೆಯಲ್ಲಿ ಶುಭ ಕಾರ್ಯಗಳನ್ನು ಪೂರ್ಣಗೊಳಿಸುವ ಸಾಧ್ಯತೆಯೂ ಇದೆ. 4. ಕನ್ಯಾ ರಾಶಿ. ಇವರ ಅನಾರೋಗ್ಯಕ್ಕೆ ವೈದ್ಯಕೀಯ ಚಿಕಿತ್ಸೆ ಲಭ್ಯವಿದೆ. 7. ಹೂಡಿಕೆಗಳು ಮತ್ತು ಹೂಡಿಕೆಗಳು ಎರಡು ಪಟ್ಟು ಲಾಭವನ್ನು ನೀಡುತ್ತವೆ. ಕೆಲಸದಲ್ಲಿ ಸಂಬಳ, ಭತ್ಯೆಗಳು ಮತ್ತು ವೃತ್ತಿ ಮತ್ತು ವ್ಯವಹಾರದಿಂದ ಬರುವ ಆದಾಯ ಗಮನಾರ್ಹವಾಗಿ ಹೆಚ್ಚಾಗುತ್ತದೆ. ವ್ಯರ್ಥ ಖರ್ಚು ಕಡಿಮೆ ಮಾಡುವುದು ಅಗತ್ಯ. ಆರ್ಥಿಕ ಪರಿಸ್ಥಿತಿ ಖಂಡಿತವಾಗಿಯೂ ಉನ್ನತ ಹಂತವನ್ನು ತಲುಪುತ್ತದೆ. 5. ಧನುರಾಶಿ. ಒಂದು ಸಂಸ್ಥೆಯ ಉನ್ನತ ಅಧಿಕಾರಿ ಅಥವಾ ಜನರಲ್ ಮ್ಯಾನೇಜರ್ ಆಗುವ ಸಾಧ್ಯತೆ ಇದೆ. ವೃತ್ತಿ ಮತ್ತು ವ್ಯವಹಾರಗಳು ಹೊಸ ಹಾದಿಯನ್ನು ಹಿಡಿಯುತ್ತವೆ. ಕೆಲಸ ಮತ್ತು ಉದ್ಯೋಗಗಳಿಗಾಗಿ ಇತರ ದೇಶಗಳಿಗೆ ಪ್ರಯಾಣ. ವೃತ್ತಿ, ಉದ್ಯೋಗ ಮತ್ತು ವ್ಯವಹಾರದಿಂದ ಬರುವ ಆದಾಯ ಹೆಚ್ಚಾಗುವುದರ ಜೊತೆಗೆ ಷೇರುಗಳು, ಊಹಾಪೋಹಗಳು ಮತ್ತು ಇತರ ಹಣಕಾಸಿನ ವಹಿವಾಟುಗಳಿಂದ ಬರುವ ಲಾಭವು ಘಾತೀಯವಾಗಿ ಹೆಚ್ಚಾಗುತ್ತದೆ. 6. ಮೀನರಾಶಿ. ಈ ರಾಶಿಯ ಜನರ ಆದಾಯ ಗಮನಾರ್ಹವಾಗಿ ಹೆಚ್ಚಾಗುತ್ತದೆ. ನಿಮಗೆ ಕೆಲಸದಲ್ಲಿ ಬಡ್ತಿಗಳು ಖಂಡಿತ ಸಿಗುತ್ತವೆ. ವೃತ್ತಿ ಮತ್ತು ವ್ಯವಹಾರದಲ್ಲಿ ಲಾಭವು ನಿರೀಕ್ಷೆಗಳನ್ನು ಮೀರುತ್ತದೆ. ಆರೋಗ್ಯವು ತುಂಬ ಉತ್ತಮವಾಗಿರುತ್ತದೆ. ನಿಮ್ಮ ಉದ್ಯೋಗ ಮತ್ತು ಪ್ರಯತ್ನಗಳಲ್ಲಿ ಅನಿರೀಕ್ಷಿತ ಶುಭ ಸುದ್ದಿ ಕೇಳುವಿರಿ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.